ಹಾಲು ಮತ್ತು ವಿದ್ಯುತ್ ದರ ಏರಿಕೆ ಖಂಡನೀಯ ಅಂತ ಕೇಂದ್ರ ಸಚಿವ HD Kumaraswamy tweet ಮೂಲಕ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಹೌದು, ಹಾಲು ಮತ್ತು ವಿದ್ಯುತ್ ದರ ಏರಿಕೆ ಖಂಡನೀಯ, ನೆಪ ರೈತರದ್ದು, ಲಾಭ ಮಾತ್ರ KMFಗೆ, ಇದು ತೆರಿಗೆ ಹೇರಿಕೆ ಸರ್ಕಾರ ಅಂತ HD Kumaraswamy ಕೆಂಡಾಮಂಡಲರಾಗಿದ್ದಾರೆ. ಸರ್ಕಾರದಿಂದ 2 ವರ್ಷಗಳ ಸರಣಿ ಸುಲಿಗೆಯಾಗಿದೆ. ಹೌದು, ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ತತ್ತರಿಸಿರುವಂತಹ ಸಂದರ್ಭದಲ್ಲಿ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು ಹಾಲು ಹಾಲಾಹಲ, ವಿದ್ಯುತ್ ಶಾಕ್ ಅಂತ ಹೇಳಿ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. 2023 ಆಗಸ್ಟ್ಗೆ 3 ರೂಪಾಯಿ, 2024 ಜೂನ್ಗೆ 2 ರೂಪಾಯಿ ದರ ಏರಿಕೆ, 2025 ಮಾರ್ಚ್ ಅಂದರೆ ಈಗ 4 ರೂಪಾಯಿ ಹೆಚ್ಚಳ. ಸೊ ಹಾಗಾಗಿ ದರ ಏರಿಕೆಗೆ ಸಂಬಂಧಪಟ್ಟಂತೆ HD ಕುಮಾರಸ್ವಾಮಿಯವರು karnataka ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡಿದ್ದಾರೆ ಮತ್ತು ಸರಣಿ ಸುಲಿಗೆ ಅಂಥೇಳಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಈಗ ಎಲ್ಲರಿಗೂ ಪ್ರತಿ ಯೂನಿಟ್ಗೆ 36 ಪೈಸೆ ಬರೆ, ಮಹದೇವಪ್ಪನಿಗೂ ಶಾಕು, ಕಾಕಾ ಪಾಟೀಲ್ಗೂ ಶಾಕು ಅಂತ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದಾರೆ. ಒಂದು ಕೈಯಲ್ಲಿ ಕೊಟ್ಟು 10 ಕೈಗಳಲ್ಲಿ ಕಿತ್ತುಕೊಳ್ಳುವ ದಶಾವತಾರಿ ರಾವಣರೂಪಿ ಸುಲಿಗೆ ಪ್ರವೃತ್ತಿ ಕನ್ನಡಿಗರ ಪಾಲಿಗೆ ಮರಣ ಶಾಸನ ಅಂತ ಬರೆದಿದ್ದಾರೆ ಕುಮಾರಸ್ವಾಮಿಯವರು. ಹಾಲು ವಿದ್ಯುತ್ ದರ ಏರಿಕೆ ಖಂಡನೀಯ, ನೆಪ ರೈತರದ್ದು, ಲಾಭ KMFಗೆ. ಕಂಪನಿಯ ಆಡಳಿತ ನಡೆಸ್ತಾ ಇದೆ ಈ ಸರ್ಕಾರ. ಮೊಸರು ದರ 4 ರೂಪಾಯಿ ಏರಿಕೆ ಮಾಡಿದ್ದೀರಿ, ಹಾಗಾದರೆ ಈ ಹಣವನ್ನು ಏನು ಮಾಡ್ತೀರಿ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ರೈತರಿಗೆ ವರ್ಗಾಯಿಸ್ತಿರೋ ಅಥವಾ KMF ತಾನೇ ಉಳಿಸ್ಕೊಳ್ಳುತ್ತೋ ಸ್ಪಷ್ಟಪಡಿಸಿ ಅಂತ ಹೇಳಿದ್ದಾರೆ. ರೈಟ್, ಆದರೆ ಇಲ್ಲಿ KMF ಟ್ರಾನ್ಸ್ಪರೆನ್ಸಿಯನ್ನು ಮೇಂಟೈನ್ ಮಾಡಲಿಲ್ಲ ಅಂದರೆ, ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇದು ಸತ್ಯವಾಗತ್ತೆ. ಆ ಪ್ರೊಡಕ್ಷನ್ ಕಾಸ್ಟ್ ಏನಿದೆ, ಆ ಕಾಸ್ಟಿಂಗ್ ಏನಿದೆ, ಅದನ್ನು ರಾಜ್ಯದ ಜನರ ಮುಂದಿಡುವ ಪ್ರಯತ್ನವನ್ನು ಮಾಡಬೇಕು. ರೈತರ ಹೆಸರನ್ನು ಕೊಟ್ಟುಬಿಟ್ಟು ಹಿಂಗೆ ದರ ಏರಿಕೆ ಮಾಡಿದ್ರೆ ಗ್ರಾಹಕರ ಹಿತದೃಷ್ಟಿಯನ್ನೇ ಈ ಸರ್ಕಾರವೂ ನೋಡ್ತಿಲ್ಲ ಅನ್ನುವಂತಹ ಸಹಜ ಪ್ರಶ್ನೆ ಮೂಡುತ್ತೆ. ನೋಡಿ, ಜನ ಬೀದಿಗಿಳಿದು ಹೋರಾಟ ಮಾಡುವಂತಹ ದಿನಗಳು ದೂರ ಇಲ್ಲ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಸೊ ಇದನ್ನೇ HD ಕುಮಾರಸ್ವಾಮಿಯವರು ಟೀಕೆ ಮಾಡೋ ಮೂಲಕ ಟ್ವೀಟ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.